Shivamurthy Swamy ವಿರುದ್ಧದ POCSO ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾಶ್ರೀಗೆ ಶಿಕ್ಷೆ ಆಗುತ್ತಾ ಅಥವಾ ರಿಲೀಫ್ ಸಿಗುತ್ತಾ? ಕೆಲ ಹೊತ್ತಲ್ಲಿ POCSO ಪ್ರಕರಣದ ತೀರ್ಪು ಪ್ರಕಟವಾಗಲಿದೆ. ಆರೋಪ ಸಾಬೀತಾದರೆ ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ತೀರ್ಪು ಬರಲಿದೆ. ಶ್ರೀಗಳ ವಿರುದ್ಧದ ಮೊದಲ POCSO ಪ್ರಕರಣದ ತೀರ್ಪು ಬರಲಿದೆ. ಏನಾದರೂ ಆರೋಪ ಸಾಬೀತಾದ್ರೆ ಕನಿಷ್ಠ ಇಪ್ಪತ್ತು ವರ್ಷ ಶಿಕ್ಷೆ ಸಾಧ್ಯತೆ ಕೂಡ ಇದೆ. A one Shivamurthy Murughashree, A two warden Rashmi, A four ಮಠದ ಮ್ಯಾನೇಜರ್ paramashivayya ವಿರುದ್ಧ ಕೇಸ್ ದಾಖಲಾಗಿದೆ. ಕೆಲ ಹೊತ್ತಲ್ಲಿ POCSO ಪ್ರಕರಣದ ತೀರ್ಪು ಪ್ರಕಟವಾಗಲಿದೆ. ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಕೋರ್ಟ್ ಆದೇಶವನ್ನ ಪ್ರಕಟಿಸಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನಾದರೂ ಈ ಆರೋಪ ಸಾಬೀತಾದ್ರೆ ಅವರಿಗೆ ಇಪ್ಪತ್ತು ವರ್ಷ ಶಿಕ್ಷೆ ಕಟ್ಟಿಟ್ಟ ಬುದ್ಧಿಯಾಗಿದೆ. ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ತೀರ್ಪು ಹೊರ ಬೀಳಲಿದೆ. ಹಾಗಾದ್ರೆ ಬಂಧನ ಆಗುತ್ತಾ ಅಥವಾ ಹೊರಗೆ ಬರ್ತಾರಾ ಅನ್ನೋದು ಕೂಡ ಕಾದು ನೋಡಬೇಕಿದೆ. ಮುರುಘಾಶ್ರೀಗೆ ಶಿಕ್ಷೆ ಆಗುತ್ತಾ ಅಥವಾ ರಿಲೀಫ್ ಸಿಗುತ್ತಾ? A one Shivamurthy Murughashree, A two warden Rashmi, A four ಮಠದ ಮ್ಯಾನೇಜರ್ paramashivayya ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಎಲ್ರಿಗೂ ಕೂಡ ಈಗ ಢವಢವ ಶುರುವಾಗಿದೆ. ಏನಾಗುತ್ತೆ ಈ ಕೇಸ್ನಲ್ಲಿ, ಹೊರ ಬೀಳ್ತೀವಾ ಅಥವಾ ಶಿಕ್ಷೆ ಆಗುತ್ತಾ? ಅಕಸ್ಮಾತ್ ಏನಾದ್ರೂ ಆರೋಪ ಸಾಬೀತಾಯ್ತು ಅಂತ ಹೇಳಿದ್ರು ಕೂಡ ಇಪ್ಪತ್ತು ವರ್ಷ ಶಿಕ್ಷೆ ಕಟ್ಟಿಟ್ಟಾಗುತ್ತೆ. ಚಿತ್ರದುರ್ಗದ ಕೋರ್ಟ್ಗೆ ಮುರುಘಾಶ್ರೀ ಆಗಮನವಾಗಿದೆ. ಕೆಲವೇ ಹೊತ್ತಲ್ಲಿ POCSO ಪ್ರಕರಣ ತೀರ್ಪು ಪ್ರಕಟವಾಗಲಿದೆ. ದಾವಣಗೆರೆಯ ಮಠದಿಂದ ಮುರುಘಾಶ್ರೀ ಆಗಮನವಾಗಿದೆ. ತೀರ್ಪು ಹಿನ್ನೆಲೆ ಟೆನ್ಷನ್ ನಲ್ಲಿದ್ದಾರೆ ಮುರುಘಾಶ್ರೀ. ಏನಾಗುತ್ತೆ ಅಂತ ಹೇಳಿ ತೀರಾ ತಲೆ ಕೆಡಿಸ್ಕೊಂಡಿದ್ದಾರೆ. ವೀಲ್ ಚೇರ್ನಲ್ಲಿ ಬಂದ ಎ ಫೋರ್ paramashivayya. ಏನಾಗಬಹುದು ಇವತ್ತಿನ ತೀರ್ಪು? ಸರಿಯಾಗಿ ಹನ್ನೊಂದು ಮೂವತ್ತಕ್ಕೆ ಕೋರ್ಟ್ ಆದೇಶವನ್ನ ಹೊರಡಿಸಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. A one Shivamurthy Murughashree, A two warden Rashmi, A four ಮಠದ ಮ್ಯಾನೇಜರ್ paramashivayya ವಿರುದ್ಧ ಕೇಸ್ ದಾಖಲಾಗಿದೆ. ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ pocso case ದಾಖಲಾಗಿತ್ತು. ಮುರುಘಾ ಮಠದ ಪ್ರಾಪ್ತ ವಿದ್ಯಾರ್ಥಿನಿಂದ ಕಂಪ್ಲೇಂಟ್ ಕೂಡ ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ A one Murughashree, A two warden Rashmi, A three Basavaditya ಮೇಲೆ ಕೇಸ್ ದಾಖಲಾಗಿದೆ. A four Paramashivayya, A five ವಕೀಲ ಗಂಗಾಧರಯ್ಯ ಮೇಲೂ ಕೂಡ ದೂರು ದಾಖಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಇಪ್ಪತ್ತೇಳರಂದು ಚಿತ್ರದುರ್ಗ ಗ್ರಾಮ ಪಂಚಾಯಿತಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಸೆಪ್ಟೆಂಬರ್ ಒಂದರಂದು A one Murughashree, A two warden Rashmi ಬಂಧನ ಕೂಡ ಆಗಿತ್ತು. ಈಗ ಎಲ್ರಿಗೂ ಕೂಡ ಭಯದ ಭೀತಿ ಶುರುವಾಗಿದೆ. ಏನಾಗಬಹುದು, ಬಂಧನ ಆಗಬಹುದಾ ಅಥವಾ ರಿಲೀಫ್ ಸಿಗುತ್ತಾ ಎನ್ನುವಂತ ಟೆನ್ಷನ್ ಅಲ್ಲಿ ಕೂಡ ಇದ್ದಾರೆ. ಚಿತ್ರದುರ್ಗದ ಕೋರ್ಟ್ಗೆ ಈಗಾಗಲೇ ಮುರುಘಾಶ್ರೀ ಅವರು ಆಗಮಿಸಿದ್ದಾರೆ. ಕೆಲವೇ ಹೊತ್ತಲ್ಲಿ POCSO ಪ್ರಕರಣದ ತೀರ್ಪು ಪ್ರಕಟವಾಗಲಿದೆ. ತೀರ್ಪು ಹಿನ್ನೆಲೆಯಲ್ಲಿ ಟೆನ್ಷನ್ ನಲ್ಲಿದ್ದಾರೆ ಮುರುಘಾಶ್ರೀ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈಗ ಮುರುಘಾಶ್ರೀಗೆ ಈಗ ಕೋರ್ಟ್ನಲ್ಲಿ ಈಗ ರಿಲೀಫ್ ಸಿಗುತ್ತಾ ಅಥವಾ ಬಂಧನದ ಭೀತಿ ಕೂಡ ಎದುರಾಗ್ತದೆ? ಯಾಕಂತ ಹೇಳಿದ್ರೆ ಆರೋಪ ಸಾಬೀತಾಯ್ತು ಅಂತ ಹೇಳಿದ್ರು ಕೂಡ ಇಪ್ಪತ್ತು ವರ್ಷ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಲಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಆ, ನಿರೀಕ್ಷೆ ಏನಂದ್ರೆ ಆ, ಏನು ಚಿತ್ರದುರ್ಗದ ಏನು ಮುರುಘಾಶ್ರೀಗಳ ವಿರುದ್ಧ ಏನು ಪೋಸ್ಕೋ ಪ್ರಕರಣ ಏನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಚಿತ್ರ ಚಿತ್ರದುರ್ಗದ ಬೆಂಗಳೂರು ಗ್ರಾಮಾಂತರ ಏನು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕೋರ್ಟ್ಗೂ ಸಹ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ರು ಪೊಲೀಸರು. ಇದೀಗ ಏನು ಇವತ್ತು ಪ್ರಕರಣದ ಒಂದು ತೀರ್ಪನ್ನ ಸಹ ಒಂದು ಇದರಲ್ಲಿ ಚಿತ್ರದುರ್ಗದ ನ್ಯಾಯಾಲಯ ಒಂದು ಪ್ರಕಟ ಮಾಡುವಂತದ್ದು. ಅಂದ್ರೆ ಆ ಮುರುಘಾಶ್ರೀಗಳು ಏನು ಅಲ್ಲಿನ ಇಬ್ಬರು ಹುಡುಗಿಯರು ಅಂದ್ರೆ ಹದಿನಾರು ವರ್ಷದ ಯುವತಿಯರ ಮೇಲೆ ಒಂದು ಅತ್ಯಾಚಾರ ಎಸಗಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಒಂದು ಒಡನಾಡಿ ಸಂಸ್ಥೆಗೆ ಮೊದಲನೇದಾಗಿ ಮೈಸೂರಲ್ಲಿ ಒಂದು ದೂರನ್ನ ಕೊಟ್ಟಿರ್ತಾರೆ. ಆ ಒಂದು ಒಡನಾಡಿ ಸಂಸ್ಥೆಯಿಂದ ನಂತರ ಯುವತಿಯರು ಬಂದು ಒಂದು ಚಿತ್ರದುರ್ಗದಲ್ಲಿರುವಂತಹ ಏನು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಸಹ ಕೊಡ್ತಾರೆ. ನಂತರ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಆಗಸ್ಟ್ ಒಂದು ಏನೋ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣ ಒಂದು ನಮ್ಮ ಮೈಸೂರಿನ ನಜರಾಬಾದ್ ಪೊಲೀಸ್ ಠಾಣೆಯಲ್ಲಿ ಪೋಸ್ಕೋ ಪ್ರಕರಣ ದಾಖಲಾಗುತ್ತೆ. ಅದಾದ ನಂತರ ಅದನ್ನ ಏನು ಟ್ರಾನ್ಸ್ಫರ್ ಅನ್ನ ಮಾಡ್ತಾರೆ. ಮುರುಘಾಮಠದ ಅಪ್ರಾಪ್ತ ವಿದ್ಯಾರ್ಥಿನಿಯರಿಂದ ಕಂಪ್ಲೇಂಟ್ ಸಹ ದಾಖಲಾಗಿರುತ್ತೆ. ಯಾಕಂದ್ರೆ ಪ್ರದೇ ಈ ಒಂದು ಪ್ರಕರಣದಲ್ಲಿ ಮುರುಘಾಶ್ರೀಗಳು ಒಂದು ಆಗಿರ್ತಾರೆ, ಮತ್ತೆ ಎ ಟು ವಾರ್ಡನ್ ರಶ್ಮಿ ಆಗಿರ್ತಾರೆ, ಮತ್ತೆ ಎ ತ್ರೀ ಬಾಸ ಬಸವ ಆದಿತ್ಯ ಆಗಿರ್ತಾರೆ, ಮತ್ತೆ paramashivayya, ವಕೀಲ ಗಂಗಾಧರ, ಈ ರೀತಿ ಐವರು ಜನರ ಮೇಲೆ ಒಂದು ಪ್ರಕರಣ ಸಹ ದಾಖಲಾಗಿರುತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಪ್ರಕರಣ ವರ್ಗಾವಣೆ ಆಗುತ್ತೆ. ಆನಂತರ ಸೆಪ್ಟೆಂಬರ್ ಒಂದರಂದು murughashree ಮತ್ತೆ ವಾರ್ಡನ್ ರಶ್ಮಿಯನ್ನು ಬಂಧನ ಆಗುತ್ತೆ. ಆನಂತರ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಅಕ್ಟೋಬರ್ ಮೂವತ್ತು ಇಪ್ಪತ್ತೇಳರಂದು ಮೊದಲ ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಸಹ ಆಗುತ್ತೆ. ಮತ್ತೆ ಎ ಮತ್ತೆ ಬಿ ಎಂದು ಎರಡು ಕೇಸುಗಳು ಇದು ಸೆಟ್ಗಳಲ್ಲಿ ಮತ್ತೆ ಆರ್ನೂರ ತೊಂಬತ್ನಾಲ್ಕು ಪೇಜ್ಗಳ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ತಾರೆ. ಚಾರ್ಜ್ ಶೀಟ್ ನ ಸುದೀರ್ಘವಾದ ಒಂದು ಏನು ವಿಚಾರಣೆ ಆಗುತ್ತೆ. ವಿಚಾರಣೆ ಆದ ನಂತರ ಇವತ್ತು ತೀರ್ಪು ಪ್ರಕಟ ಮಾಡೋದಕ್ಕೆ ಚಿತ್ರದುರ್ಗದ ನ್ಯಾಯಾಲಯ ಒಂದು ತೀರ್ಪನ್ನು ಪ್ರಕಟ ಅಂದ್ರೆ ಆದೇಶ ಕಾಯ್ದಿರಿಸುತ್ತೆ. ಇವತ್ತು ಒಂದು ಆದ ಆದೇಶವನ್ನು ಕೆಲವು ಕ್ಷಣಗಳಲ್ಲಿ ಪ್ರಕಟ ಆಗುವಂತದ್ದು. ಒಂದು ವೇಳೆ ಈ ಒಂದು ಆ ಪ್ರಕರಣದಲ್ಲಿ ಏನಂದ್ರು ಅವರು ಈಗ ಏನಾದ್ರು ಅಪರಾಧಿ ಅಂತ ಗೊತ್ತಾದ್ರೆ ಅವ್ರಿಗೆ ಇಷ್ಟು ವರ್ಷಗಳ ಕಾಲ ಶಿಕ್ಷೆಯನ್ನ ಒಂದು ಇಪ್ಪತ್ತು ವರ್ಷಗಳು ಪೋಕ್ಸೋ ಪ್ರಕರಣದಲ್ಲಿ ನಿಮ್ಗೆ ಮಿನಿಮಮ್ ಸೆಂಟೆನ್ಸ್ ಇರುವಂತದ್ದು, ಅದನ್ನ ಮ್ಯಾಕ್ಸಿಮಮ್ ಸಹ ಮಾಡ್ಬೋದು. ಆದ್ರೆ ಸದ್ಯಕ್ಕೆ ಏನು ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು ಮತ್ತೆ ವಿಚಾರಣೆ ಮಾಡಿ ತೀರ್ಪು ಕಾಯ್ದಿರಿಸಿರೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೀರ್ಪು ಸಹ ಪ್ರಕಟ ಆಗುತ್ತೆ. ಕೋರ್ಟ್ ಈಗಾಗಲೇ ಕೋರ್ಟ್ಗೆ ಏನು ಮೃಗ ಶರಣು ಮುರುಘಾಶ್ರೀಗಳು ಸಹ ಬಂದಿರುವಂತದ್ದು, ಅವ್ರ ಜೊತೆಗೆ ಇತರ ಆರೋಪಿಗಳು ಯಾರಿರ್ತಾರೆ ಅವರು ಸಹ ಬಂದು ಕೋರ್ಟ್ ಹಾಲ್ಗೆ ಬಂದಿರುವಂತದ್ದು. ಹನ್ನೊಂದು ಮೂವತ್ತಕ್ಕೆ ಸರಿಯಾಗಿ ಒಂದು ಅಲ್ಲಿ ಜಿಲ್ಲಾ ಸತ್ರದ ಅಜಿತ್ ಹಡದಪ್ಪ ಅವರು ಏನು ನ್ಯಾಯಮೂರ್ತಿಗಳಿರ್ತಾರೆ, ಸೊ ಅವರು ತೀರ್ಪನ್ನ ಪ್ರಕಟ ಮಾಡ್ತಾರೆ. ಎಷ್ಟು ದಿನಗಳ ತೀರ್ಪು ಪ್ರಕಟ, ಎಷ್ಟು ವರ್ಷಗಳ ಕಾಲ ತೀರ್ಪು ಪ್ರಕಟ ಮಾಡ್ತಾರೆ ಏನೋ ಅದನ್ನ ಕಾದ್ ನೋಡ್ಬೇಕಾಗುತ್ತೆ. ನಿರೀಕ್ಷಾ.
Thank you Varun ನಿಮ್ಮೆಲ್ಲ ಮಾಹಿತಿಗಾಗಿ.